ನಿಮ್ಮೆಲ್ಲರಿಗೂ ಕೂಡ ಆರೋಗ್ಯ ಕ್ಷೇತ್ರ ಅದೇವರಾದಂಥ ಶ್ರೀ ಭ್ರಮರಾಂಬ ಮಲ್ಲಿಕಾರ್ಜುನವರ ಕೃಪಾಕಟಾಕ್ಷಗಳಿರಬೇಕಂತೇಳಿ ಬಿಡುತ್ತೇವೆ. ಮುಖ್ಯವಾಗಿ ಈ ಬಂದ ಈ ಪ್ರೆಸ್ ಮೀಟ್ ಕಾರಣ ಏನಂದ್ರೆ, ಶ್ರೀಶೈಲ ಮಹಾಕ್ಷೇತ್ರ ನಿಮ್ಮೆಲ್ಲರಿಗೂ ಗೊತ್ತು, ಭಾರತ ದೇಶದಲ್ಲಿ ಒಂದು ಪ್ರಖ್ಯಾತವಾದ ಕ್ಷೇತ್ರ. ನಮ್ಮ ಭಾರತ ದೇಶದಲ್ಲಿ 12 ಜ್ಯೋತಿರ್ಲಿಂಗಗಳವ. ಆ 12 ಜ್ಯೋತಿರ್ಲಿಂಗಗಳೊಳಗ ಶ್ರೀಶೈಲ ಜ್ಯೋತಿರ್ಲಿಂಗ ಕೂಡ ಒಂದು, ಎರಡನೇ ಜ್ಯೋತಿರ್ಲಿಂಗ ಮಲ್ಲಿಕಾರ್ಜುನ ಜ್ಯೋತಿರ್ಲಿಂಗ. ಹಾಗೆಯೇ ಭಾರತ ದೇಶದಲ್ಲಿ 18 ಶಕ್ತಿಪೀಠಗಳವ. ಈ 18 ಶಕ್ತಿಪೀಠಗಳಲ್ಲಿ ಕೂಡ ಶ್ರೀಶೈಲ ಒಂದು ಶಕ್ತಿಪೀಠ. ಅಂದ್ರೆ ಜ್ಯೋತಿರ್ಲಿಂಗ ಮಹಾಶಕ್ತಿ ಸ್ವರೂಪಿಣಿ ಒಂದೇ ಪ್ರಾಂಗಣದ ಇರೋ ಏಕಕ್ಷೇತ್ರ ಶ್ರೀಶೈಲ. ನಿಮ್ಮ ಕಾಶಿಯಲ್ಲಿ ವಿಶ್ವನಾಥ ಇದ್ದಾರ, ಆದ ಜ್ಯೋತಿರ್ಲಿಂಗ ವಿಶಾಲಾಕ್ಷಿ ಶಕ್ತಿಪೀಠ. ಆದರೆ ಆ ಗುಡಿಯಲ್ಲಿ, ಆ ಕ್ಷೇತ್ರದಲ್ಲಿ ಒಂದೇ ಗುಡಿಯಲ್ಲಿ ಅವರಿಬ್ಬರಿಲ್ಲ. ಸ್ವಾಮಿನವರು ಆಲಯ ಬೇರೆ, ಅಮ್ಮನವರ ಆಲಯ ಬೇರೆ. ಅದೇ ವಿಧಾಯಿ ಈ ಕ್ಷೇತ್ರದಲ್ಲಿ ಉಜ್ಜಯಿನ ಕೂಡ ಮಹಾಕಾಳೇಶ್ವರ ಜ್ಯೋತಿರ್ಲಿಂಗ, ಮಹಾಕಾಳಿ ಶಕ್ತಿಪೀಠ. ಆದರೆ ಅಲ್ಲಿ ಕೂಡ ಆ ಕ್ಷೇತ್ರದಲ್ಲಿ ಕೂಡ ಒಂದೇ ಕಡೆ ಇಲ್ವಾ, ಅಮ್ಮನವರ ಗುಡಿ ಬೇರೆ, ಸ್ವಾಮಿನವರ ಗುಡಿ ಬೇರೆ. ಆದರೆ ಶ್ರೀಶೈಲದಾಗ ಮಲ್ಲಿಕಾರ್ಜುನ ಮತ್ತು ಭ್ರಮರಾಂಬಾದೇವಿ ಒಂದೇ ಶಕ್ತಿಪೀಠದಾಗ ಒಂದೇ ಕ್ಷೇತ್ರ ಇರೋ ಏಕೈಕ ಕ್ಷೇತ್ರ ಶ್ರೀಶೈಲ. ಅದಕ್ಕೆ ಬಹಳ ವಿಶೇಷ. ಮುಖ್ಯವಾಗಿ ಈ ಕ್ಷೇತ್ರಕ್ಕೆ ಆಂಧ್ರ ಆದ್ಮೇಲಕ್ಕೆ ಜಾಸ್ತಿ ಬರೋ ಭಕ್ತಾದಿಗಳು ಕನ್ನಡ ಭಾಗದಿಂದ ಬರ್ತಾರೆ. ಮುಖ್ಯವಾಗಿ ಬಿಜಾಪುರ್, ಬೀದರ್, ಗುಲ್ಬರ್ಗ, ರಾಯಚೂರು, ಯಾದಗಿರಿ, ಬಳ್ಳಾರಿ ಈ ಪ್ರಾಂತದಿಂದ ಬಹಳ ಜನ, ಲಕ್ಷಾಂತರ ಜನ ಪ್ರತಿ ವರ್ಷಕ್ಕ ಶ್ರೀಶೈಲಕ್ಕೆ ಬರ್ತಾ ಇರ್ತಾರೆ. ಮುಖ್ಯವಾಗಿ ಈ ಪ್ರಾಂತದಲ್ಲಿ ಬಹಳ ಮಂದಿಗೆ ಮಲ್ಲಿಕಾರ್ಜುನೇ ಮನೆದೇವರು. ಅವ್ರ ಮನೆಯಲ್ಲಿ ಲಗ್ನ ಅವಲಿ, ಯಾವುದೇ ಶುಭ ಕಾರ್ಯನಲ್ಲಿ, ಇನ್ನು ಯಾವನ್ನ ಅವರಿಗೆ ಬೆಳಕಿರ್ಲಿ, ಅವ್ರ ಮನೆಗೆ ಕ್ಷೇತ್ರಕ್ಕೆ ಬರ್ತಾರೆ. ಮುಖ್ಯವಾಗಿ ಈ ಕನ್ನಡ ಜನ ಉಗಾದಿಗೆ ಬರ್ತಾರೆ. ಪ್ರಧಾನ ಉಗಾದಿ ಪ್ರಧಾನ ಕ್ಷೇತ್ರ. ಶಿವರಾತ್ರಿ ಹೇಗನೋ ದೇವಸ್ಥಾನ ಶಿವರಾತ್ರಿ ಹೇಗೆ ಮಾಡ್ತಾರೋ ಉಗಾದಿ ಉತ್ಸವಗಳು ಕೂಡ ಹಾಗೇನೆ ಮಾಡೋದು ನಿಮ್ಮೆಲ್ಲರಿಗೂ ಗೊತ್ತು. ಈ ಉಗಾದಿಗೆ ಕನ್ನಡ ಮಾಧ್ಯಮದಿಂದ 8 ಲಕ್ಷ. ಮುಖ್ಯವಾಗಿ ಏನಂದ್ರೆ ಈ ಉತ್ಸವಗಳಿಗೆ 7 ಲಕ್ಷ ಬರ್ತಾರ ಅಂತ ಹೇಳಿದ್ದೇವೆ ನಾವು. 7 ಲಕ್ಷ ಬರ್ತಾರ ಅಂತ ಹೇಳಿ ಇದ್ರಾಗ ಕನೀಸ 2 ಲಕ್ಷ ಜನ ಪಾದಯಾತ್ರೆ ಮಾಡಿ ಬರ್ತಾರೆ ಅವರು. ಇಲ್ಲಿಂದ ಕರ್ನಾಟಕದಿಂದ ಸಾವಿರಾರು 1200 ಕಿಲೋಮೀಟರು ನಡ್ಕುಂತ ಬಂದು ಶ್ರೀಶೈಲಕ್ಕೆ ಪಾದಯಾತ್ರೆಯಿಂದ ಶ್ರೀಶೈಲ ಕ್ಷೇತ್ರಕ್ಕೆ ಬರೋದು ಬಹಳ ವಿಶೇಷ. ಈ ಕನ್ನಡ ಜನ ಮುಖ್ಯವಾಗಿ ಕನ್ನಡ ಜನ ಪ್ರಧಾನವಾಗಿ ಕನ್ನಡ ಜನ ಮುಟ್ಟಿ ದರ್ಶನ ಕೇಳ್ತಾರೆ. ಅವ್ರಿ ನಾವು ಮುಟ್ಟಿ ದರ್ಶನಕ್ಕೆ ಅವಕಾಶ ಕೊಟ್ಟರೆ ಏನಾಗತ್ತಂದ್ರೆ ದಿನಕ್ಕ 15,000 ಮಾತ್ರ ದರ್ಶನ ಮಾಡಿಸಗಲುತ್ತೀವಿ ಮುಟ್ಟಿ ದರ್ಶನ ಮಾಡಬೇಕಂದ್ರೆ. ಅವ್ರಿ ಈ ಭಕ್ತಾದಿಗಳು ದಿನಕ್ಕ ಕನೀಸ 80,000ರಿಂದ 80 ಲಕ್ಷವರೆಗೆ ಇರ್ತಾರೆ ಒಂದೊಂದು ದಿವಸ. 80ರಿಂದ 70ರಿಂದ 80,000ವರೆಗೆ, ಅಂದರೆ 70,000 to 80,000, 90,000, Ugadi ದಿವಸ 1 ಲ್ಯಾಕ್ ಪೀಪಲ್ ಇರ್ತಾರೆ. ಅದಕ್ಕೆ ಇಷ್ಟು ಮಂದಿಗೆ ಒಂದೇ ದಿನ ಮುಟ್ಟ ದರ್ಶನ ಮಾಡೋದು ಬಹಳ ಇಬ್ಬಂದಿಕರ. ಅದಕ್ಕೆ ನಾವೇನು ಮಾಡಿದ್ದೀವಿ ಅಂದರೆ ಈ ಉಗಾದಿ 5 ಡೇಸ್ ಇರ್ತವಲ್ಲ, ಈ ಉಗಾದಿ 5 ಡೇಸ್ನಾಗ ಅಲಂಕಾರ ದರ್ಶನಕ್ಕೆ ಮಾತ್ರಕ್ಕೆ ನಾವು ಅವಕಾಶ ಕೊಟ್ಟೀವಿ. ಅಲಂಕಾರ ದರ್ಶನ ಮಾತ್ರ ಮಾಡಿಬಹುದು. ಅಲಂಕಾರ ದರ್ಶನ ಅಂದರೆ ಭಕ್ತರು ದೂರದರ್ಶನದಿಂದ ಮಾಡಿಬಹುದು. ನಾವು ಮುಟ್ಟ ದರ್ಶನ ಮಾಡಿಸಿದ್ರೆ ದಿನಕ್ಕ 15,000 ಮಾತ್ರ ಮಾಡಿಸಗಲುತ್ತೀವಿ. ಅದೇ ನಾವು ಅಲಂಕಾರ ದರ್ಶನ ಮಾಡಿಸಿದ್ರೆ ದಿನಕ್ಕ 1,10,000ವರೆಗೆ ಮಾಡಿಸಗಲುತ್ತೀವಿ. ಅದಕ್ಕೆ ಉಗಾದಿಂದ ಅಂದರೆ ಏಪ್ರಿಲ್ 6ನೇ ತಾರೀಕು, 7ನೇ ತಾರೀಕು, 8ನೇ ತಾರೀಕು, 9ನೇ ತಾರೀಕು, 10ನೇ ತಾರೀಕು, ಈ 5 ದಿನಗಳು ಆಗ್ತದ ಮುಟ್ಟ ದರ್ಶನಕ್ಕೆ ಅವಕಾಶ ಇದ್ದು. ಆದರೆ ನಮ್ಮ ಕನ್ನಡ ಜನ ಮುಖ್ಯವಾಗಿ ಕೇಳೋದೇನೆಂದರೆ ಅವರು ಮುಟ್ಟ ದರ್ಶನ ಕೇಳ್ತಾರೆ, ಮುಟ್ಟ ದರ್ಶನ ಬೇಕು ಅಂತ ಕೇಳ್ತಾರೆ. ಈ ಕಾರಣದಿಂದ ನಾವೇನು ಮಾಡಿದ್ದೀವಿ ಅಂದರೆ ಮುಟ್ಟ ದರ್ಶನ ಏನು ಮಾಡಿದ್ದೀವಿ ಅಂದರೆ ಮುಂಚೆ 10 ದಿವಸ ಅಂದರೆ ಮಾರ್ಚ್ 27ರಿಂದ ಮಾರ್ಚ್ 27, 28, 29, 30, 31, ಏಪ್ರಿಲ್ 1, 2, 3, 4, 5 ಈ 10 ದಿನ ಇರ್ತವಲ್ಲ, ಈ 10 ದಿನ ಮುಟ್ಟ ದರ್ಶನಕ್ಕೆ ಅವಕಾಶ ಕೊಟ್ಟೇವೆ. ಭಕ್ತಾದಿಗಳು ಈ 10 ದಿವಸ ಮುಂಜಾನೆ ಬಂದು ಸ್ವಾಮಿಯ ಮುಟ್ಟ ದರ್ಶನ ಮಾಡಬಹುದು. ಈ ಮುಟ್ಟ ದರ್ಶನ ಕೂಡ ದಿನಕ್ಕ 4 ಪರ್ಯಾಯಗಳು ಅಂದರೆ 4 ಸ್ಲಾಟ್ಸ್ನಲ್ಲಿ ಇಟ್ಟೇವೆ. ಒಂದೊಂದು ಸ್ಲಾಟ್ನಾಗ 15,500 ಜನನ ಅಲೋ ಮಾಡ್ತೀವಿ. ಅದಕ್ಕೆ ಯಾರನ್ನ ಮುಟ್ಟ ದರ್ಶನ ಬೇಕಂಬುವರು ಮುಂಜಾನೆ ಕ್ಷೇತ್ರ ಬಂದು ಸ್ವಾಮಿಯವರು ಮುಟ್ಟ ದರ್ಶನ ಮಾಡಬಹುದು.